ವಿಳೆದೆಲೆಯಲ್ಲಿ ಹಾಕಿರುವ ಈ ಅಮೃತದಂಥ ಮದ್ದನ್ನು ಸುಳಿ ಸುತ್ತಿ ಈ ಕಲ್ಲಲ್ಲಿ ಹಾಕಿ ಕುಟ್ಟಿ ನೀವೇ ಶಾಕ್ ಆಗ್ತೀರಾ. ವಿಡಿಯೋ ನೋಡ್ತಾ ಹೋಗಿ. ಕೆಮ್ಮು, ಕಫ, ಶೀತ, ಅಲರ್ಜಿ, ಜ್ವರ, ತಲೆನೋವು, ಮೈಕೈ ನೋವಿಗೆ ಅಮೃತದಂಗೆ ಕೆಲಸ ಮಾಡುತ್ತೆ. ವೈರಾಣುಗಳ ಸೋಂಕು ತಗುಲಬಾರ್ದಂದರೆ ಅವಾಗವಾಗ ಈ ಒಂದು ತೋರಿಸಿರುವ ಮದ್ದನ್ನು ನೀವು ಯೂಸ್ ಮಾಡಬೇಕು. ವಿಳೆದೆಲೆಯಿಂದ ಮಾಡುವಂಥದ್ದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳಂದರೆ ವಿಳೆದೆಲೆ ಬೇಕಾಗುತ್ತೆ, ಒಂದು ವಿಳೆದೆಲೆ, ಕಪ್ಪು ತುಳಸಿ ಅಥವಾ ಬಿಳಿ ತುಳಸಿ ಆಗ್ಬೋದು. ಕಪ್ಪು ತುಳಸಿ ಸಿಕ್ಕಿದರೆ ಒಳ್ಳೆಯದು, ಅದಿಲ್ಲ ಅಂದರೆ ಬಿಳಿ ತುಳಸಿ ಹಾಕಬೇಕು. ಒಂದೆರಡು ಕುಡಿಯಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಅರಿಶಿಣ ಬೇಕಾಗುತ್ತೆ, ಒಂದು ಚಮಚದಷ್ಟು ಅರಿಶಿಣ ಅಂದರೆ ಪೀಸ್ ಅರಿಶಿಣ ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಕಾಳುಮೆಣಸು, ನಾಲ್ಕು ಲವಂಗ, ಹಾಗೆ ಒಂದು ಬಿಲ್ಲೆ ಗಾತ್ರದ ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಇನ್ನೊಂದು ಪದಾರ್ಥ ಬೇಕಾಗುತ್ತೆ, ಧನಿಯಾ ಕಾಳು. ಅದನ್ನು ನಾವು ನೀರು ಕುದಿಯೋ ಟೈಮಲ್ಲಿ ಹಾಕ್ಕೊಳ್ಬೇಕು. ಈಗ ವೀಳ್ಯದೆಲೆಯಲ್ಲೆಲ್ಲ ಸುತ್ತಿ ಕುಟ್ಟೋ ಕಲ್ಲಲ್ಲಿ ಇದನ್ನು ಕುಟ್ಕೊಂಡ್ಬಿಡೋಣ. ಮಿಕ್ಸಿಲಿ ಬೇಕಂದರೆ ಹಾಕ್ಕೋಬೋದು, ಕುಟ್ಟೋ ಕಲ್ಲಿದ್ದರೆ ಕುಟ್ಟೋ ಕಲ್ಲಲ್ಲಿ ಕುಟ್ಟಿ ಅದರ ರಸ ಬಿಡೋವರೆಗೂ ಇದನ್ನು ಕುಟ್ಕೊಳ್ಬೇಕು. ಇದನ್ನು ಯಾವಾಗ ತಗೊಳ್ಬೇಕಂದ್ರೆ ಶೀತ, ನೆಗಡಿ, ಕೆಮ್ಮು, ಕಫ ಜಾಸ್ತಿ ಆದಾಗ ದಿನದಲ್ಲಿ ಎರಡು ಸಲ ಎರಡು ಸಾರಿ ಇದನ್ನು ಮಾಡಿ ಮಾಡಿ ಕುಡಿಬೇಕು. ಒಂದು ಸಲ ಕುಟ್ಟಿಟ್ಟಿರುವ ಪೇಸ್ಟು ಎರಡು ಸಲ ಮಾಡ್ಕೊಳ್ಬೋದು. ಬಿಸಿ ನೀರಲ್ಲಿ ಹಾಕಿ ಇದನ್ನು ಕುಡಿಯುವಂಥದ್ದು. ಮಕ್ಕಳಿಗಾದರೆ ಸ್ಪೂನು ಮೆಜರ್ಮೆಂಟಲ್ಲಿ ಕೊಡಬೇಕಾಗುತ್ತೆ. ನಾವಿವತ್ತು ತೊಗೊಂಡಿರುವ ಶುಂಠಿ, ಕಾಳುಮೆಣಸು, ಕಫ ಆಗಿರ್ಬೋದು, ಕೋಲ್ಡು, ಇಚಿನೆಸ್ ಆಗಿರ್ಬೋದು, ಪ್ರತಿಯೊಂದು ಗಂಟಲು ಹಗುರಾಗಕ್ಕೆ ಒಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಈಗ ನಾನು ಒಂದು ಗ್ಲಾಸಷ್ಟು ಮಾಡ್ಕೊಳ್ಳೋದ್ರಿಂದ ಒಂದು ಗ್ಲಾಸ್ ನೀರನ್ನು ಪಾತ್ರೆಗೆ ಹಾಕಿದ್ದೀನಿ. ಇದು ಕೂಡ ಪೇಸ್ಟ್ ಆಗಿದೆ ನೋಡಿ. ವೀಳ್ಯದೆಲೆ ಸಮೇತವಾಗಿ ಈ ರೀತಿ ತರಿತರಿಯಾದ ಪೇಸ್ಟು ರೆಡಿಯಾಗಿದೆ. ಮಾಡುವ ಈ ವಿಧಾನ ತುಂಬ ಸುಲಭ. ಒಂದು ಗ್ಲಾಸ್ ನೀರಿಗೆ ಈ ಒಂದು ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ನೀರನ್ನು ಕುದಿಸ್ಕೊಳ್ಬೇಕು. ನೋಡಿ, ದೊಡ್ಡ ಉರಿಯಲ್ಲಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದೀತಾ ಕುದೀತಾ ಅದು ಒಂದು ಕಲರ್ ಬರುತ್ತೆ ಮತ್ತು ಒಂದು ಫ್ಲೇವರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಕುಡಿ ಕುದಿಸ್ಬಿಟ್ಟು ಬಿಸಿ ಇರುವಾಗಲೇ ಕುಡಿಬೇಕು. ಮಕ್ಕಳಿಗಾದರೆ ಸ್ಪೂನ್ ಮುಖಾಂತರ ನೀವು ಕುಡಿಸ್ಬೋದು. ಈಗ ನಾವು ಧನಿಯಾ ಕಾಳನ್ನು ಅರ್ಧ ಚಮಚ ಚೆನ್ನಾಗಿ ಕೈಯಲ್ಲಿ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ ಎರಡು ಹೋಳು ಮಾಡಿ ಸ್ವಲ್ಪ ಫ್ಲೇವರ್ ಬರಬೇಕದು. ಈ ಕುದಿಯೋ ಸಮಯದಲ್ಲಿ ನಾನು ಧನಿಯಾ ಕಾಳು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಈ ಧನಿಯಾ ಕಾಳು ಹಾಕೋದ್ರಿಂದ ಥೈರಾಯ್ಡ್, ಗಂಟಲಿಂದ ಥೈರಾಯ್ಡ್ ಬರುತ್ತಲ್ಲ ಅವರಿಗೆ ಒಂದು ಒಳ್ಳೆ ಒಳ್ಳೆ ಕಷಾಯ ಅಂತಲೇ ಹೇಳ್ಬೋದು. ಯಾಕಂದರೆ ಗಂಟಲಿಗೆ ಸಂಬಂಧಪಟ್ಟ ಹಾಗೆ ನಾವು ಒಂದು ಕಷಾಯ ಬ ಬಳಸೋದ್ರಿಂದ ಧನಿಯಾ ಕಾಳನ್ನು ಹಾಕಿದ್ದೀನಿ. ಈಗ ಈ ನೀರನ್ನೆಲ್ಲ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸಿದ ತಕ್ಷಣವೇ ಸ್ಟವ್ ಉರಿಯನ್ನು ಆಫ್ ಮಾಡಿ ಇವಾಗ ಗ್ಲಾಸಿಗೆ ಹಾಕ್ಕೊಳ್ಳೋಣ.
ಈಗ ರೆಡಿ ಆಯಿತು ನೋಡಿ, ಅಮೃತದ ಥರ ಯೂಸ್ ಆಗುತ್ತೆ ಇದು. ಮಕ್ಕಳಿಗ ಚಿಕ್ಕ ಮಕ್ಕಳಿಗಾದರೆ ಸ್ಪೂನ್ ರೀತಿಯಾಗಿ ಕೊಡಿ, ದೊಡ್ಡವರಿಗಾದರೆ ಒಂದು ಟೀ ಗ್ಲಾಸಲ್ಲಿ ಒಂದು ಒಂದು ಕಷಾಯನ ನೀವು ಕೊಡ್ಬೋದು. ನೀವು ಶೀತ, ಕೆಮ್ಮು, ನೆಗಡಿ, ತಲೆಭಾರ, ತಲೆನೋವು ಎಲ್ಲ ಜಾಸ್ತಿ ಆದಾಗ, ಮೈಕೈ ನೋವು ಕೂಡ ಜಾಸ್ತಿ ಆದಾಗ ಒಮ್ಮೆ ಈ ಒಂದು ಕಷಾಯವನ್ನು ಮಾಡಿ ಕುಡೀರಿ. ನಾನು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಇಲ್ಲ ಅಂದರೆ ಕೆಂಪು ಕಲ್ ಸಕ್ಕರೆ ನೀವು ಸೇರಿಸ್ಬೋದು. ನಿಮಗೇನಾದರೂ ಶುಗರ್ ಪೇಷಂಟ್ ಯಾರಾದರೂ ಇದ್ದರೆ ಬೆಲ್ಲ ಸೇರಿಸ್ಬೇಡಿ, ಹಾಗೆ ಕುಡೀರಿ. ಇಲ್ಲಿ ನಾನು ಮಕ್ಕಳಿಗೆ ಕೊಡೋದಾದರೆ ಮತ್ತು ನಾವು ನಾವು ಕೂಡ ಕುಡಿಯೋದಾದರೆ, ಶುಗರ್ ಏನಾದರೂ ಇಲ್ಲ ಅಂದರೆ ನೀವು ಈ ಬೆಲ್ಲ ಹಾಕಿರುವ ಕಷಾಯನ ಕುಡಿಬೋದು. ಮೆಜರ್ಮೆಂಟ್ ಸೇಮು, ಟೀ ಕುಡಿಯೋ ಗ್ಲಾಸಲ್ಲಿ ಒನ್ ಟೈಮ್ಗೆ ನಾವು ತೊಗೊಳ್ಬೇಕಾಗತ್ತೆ. ಮಕ್ಕಳಿಗಾದರೆ ಸ್ಪೂನ್ ಸ್ಪೂನ್ ಲೆಕ್ಕದಲ್ಲಿ ಕೊಡಬೇಕು. ಈ ಇಂಥ ಮನೆಮದ್ದು ಒಂದೇ ಸಲಕ್ಕೆ ಇದೆಲ್ಲ ಹುಷಾರಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇದು ನಮ್ಮ ಬಾಡಿಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಇದನ್ನು ಕುಡಿತಾ ಕುಡಿತಾ. ಮತ್ತು ಒಂದೇ ಒಂದು ಕಾಯಿಲೆನ ಹುಷಾರು ಮಾಡುವಂಥ ಮದ್ದಲ್ಲ ಇದು. ನಮ್ಮ ಬಾಡಿಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ಅದನ್ನೆಲ್ಲ ವಾಸಿ ಮಾಡುವಂತಹ ಶಕ್ತಿ ಇದೆ ಈ ಒಂದು ಕಷಾಯಕ್ಕೆ. ಇಂಥ ಕಷಾಯನ ಅವಾಗವಾಗ ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಮನೆಮದ್ದು ಎಲ್ಲರ ಮನೆಯಲ್ಲಿ ಮಾಡುವಂಥದ್ದು. ಈ ವಿಡಿಯೋ ನಿಮಗೆ ಯೂಸ್ ಅನಿಸಿದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.